ನಮಸ್ಕಾರ ಎಲ್ಲರಿಗೂ. ಇದು ಅಕ್ಕಿ ಹಿಟ್ಟು ಮತ್ತು ಉಪ್ಪು ನೀರು ದೋಸೆ ಅಂತಾರಲ್ವ, ಅಕ್ಕಿನ ನೆನೆಸಿ ರುಬ್ಬಿ ಮಾಡ್ತಾರೆ. ಆದರೆ ನಾವು ಇದೇ ಥರನೇ ಮಾಡೋದು. ಅಕ್ಕಿ ಹಿಟ್ಟು ಮತ್ತು ಉಪ್ಪು ನೀರು ಹಾಕ್ಬಿಡ್ತೀವಿ. ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊತೀವಿ. ಇದು ಕೈಯಲ್ಲಿ ಕಲಸೋದಕ್ಕಿಂತಲೂ ಈ ಥರ ಕಲಸೋದೇ ಬೆಟರು. ಅಂದರೆ ಕೈಯಲ್ಲೂ ಕಲಿಸ್ಬೋದು, ನಾನು ಕೈಯಲ್ಲೇ ಕಲಿಸ್ತಾ ಇದ್ದೆ. ಇವತ್ತು ಇದು ನೆನಪಾಯಿತು, ತೊಗೊಂಡೆ. ಇದರಲ್ಲಿ ಬೇಗ ಈಸಿ ಅನ್ನಿಸ್ತು ನನಗೆ ಕಲಸೋದು. ಕೈಯಲ್ಲಿ ಅಂದರೆ ಒಂದೊಂದು ಸಲ ಗಂಟಾಗುತ್ತೆ, ಹಾಗೆಲ್ಲ ಆಗುತ್ತೆ. ಇದರಲ್ಲಿ ಏನೂ ಆಗಲ್ಲ ನೋಡಿ, ನೀಟಾಗಿ ಕಲ್ತ್ಬಿಡ್ತು. ಸ್ವಲ್ಪ ಹಿಟ್ಟು ನೀರಾಗೇ ಇರಬೇಕು, ಗಟ್ಟಿ ಇರಬಾರ್ದು. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಇದು ನೀರು ದೋಸೆ ಅಲ್ವಾ, ಇದಕ್ಕೆ ಕೆಲವರು ಚಿರೋಟಿ ರವೆನೂ ಹಾಕೋತಾರೆ ಸ್ವಲ್ಪ. ನಾನು ಹಾಗೂ ಮಾಡ್ತೀನಿ, ಒಂದು ಸಲ ಚಿರೋಟಿ ರವೆ ಹಾಕ್ತೀನಿ, ಒಂದು ಸಲ ಮೈದಾ ಹಿಟ್ಟು ಹಾಕ್ತೀನಿ. ಹೆಂಗಂದ್ರೆ ಹಂಗೇನೆ, ನನಗೆ ಯಾವುದು ಕೈಯಲ್ಲಿದೆ, ಯಾವ್ದು ತಿನ್ನಬೇಕು ಅನಿಸುತ್ತೋ ಅದನ್ನು ಮಾಡ್ತಾಯಿರ್ತೀನಿ. ಇವತ್ತು ಬರೀ ಅಕ್ಕಿ ಹಿಟ್ಟಲ್ಲಿ ಕಲಸು, ಅಕ್ಕಿ ಹಿಟ್ಟಲ್ಲೇ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಬರೀ ಅಕ್ಕಿ, ಮೈದಾ ಹಿಟ್ಟು ಹಾಕೋದು ತುಂಬ ಕಮ್ಮಿ. ಶೀಕರಣೆ, ಮಾವಿನ ಹಣ್ಣಿನ ಶೀಕರಣೆ ಕಾಲ ಬರುತ್ತಲ್ಲ, ಆವಾಗ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಕಲಸ್ಬಿಟ್ಟು ದೋಸೆ ಹಾಕಿದ್ರೆ ಒಳ್ಳೆ ಈ ಬಿಳಿ ಹೋಳಿಗೆ ತಿನ್ನಂಗಿರುತ್ತೆ ನೋಡಿ. ಈ ಥರ ಇರಬೇಕು, ನೀರಾಗಿರಬೇಕು ಹಿಟ್ಟು, ಈ ಥರ ನೀರಾಗಿರಬೇಕು ಹಿಟ್ಟು. ಒಳ್ಳೆ ನೀರೇ ಸುರಿತಾ ಇದ್ದೀವೇನೋ ಅನ್ನಂಗಿರಬೇಕು. ಆ ಥರ ಇದ್ರೇ ಇದು ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ಹೆಂಚು ಚೆನ್ನಾಗಿರಬೇಕು ಇದಕ್ಕೆ. ಹೆಂಚು ಚೆನ್ನಾಗಿಲ್ಲ ಅಂದರೆ ಎದ್ದು ಬರೋದಿಲ್ಲ. ಹೆಂಚು ಚೆನ್ನಾಗಿರಬೇಕು. ಇದನ್ನು ಆ್ಯಕ್ಚುಲಾಗಿ ಅಂಚು ಇರುತ್ತಲ್ಲ, ತಾಂಡ್ವಾಳದ ಹೆಂಚು ಅಂತಾರೆ, ಆ ಥರದ್ರಲ್ಲಿ ಮಾಡ್ತಾರೆ ಜಾಸ್ತಿ. ಆದರೆ ನನ್ನ ಹತ್ರ ಇದೆ ಆ ಹೆಂಚು, ಆದರೆ ಅದು ಸರಿಯಾಗಿ ಬರಲ್ಲ ದೋಸೆ. ಅಂದರೆ ಈ ನೀರು ದೋಸೆ ಸರಿಯಾಗಿ ಬರೋದಿಲ್ಲ ಅದರಲ್ಲಿ. ಹಾಗಾಗಿ ನಾನು ನೋಡಿ ಈ ಹೆಂಚಲ್ಲಿ ಹಾಕ್ತೀನಿ, ಈ ಹೆಂಚಲ್ಲಿ ಹಾಕ್ತೀನಿ, ಇದರಲ್ಲಿ ಚೆನ್ನಾಗಿ ಬರುತ್ತೆ. ಅದೇ ನಾ ಹೇಳಲಿಲ್ವ, ಹೆಂಚು ತುಂಬಾ ಚೆನ್ನಾಗಿರಬೇಕು, ಇಲ್ಲ ಅಂತಂದರೆ ಬರೋದಿಲ್ಲ ದೋಸೆ. ಇದು ನೀರು ದೋಸೆ ಹೆಂಚು ಚೆನ್ನಾಗಿ ಪಳಗಿರಬೇಕು. ಇನ್ನು ಕೆಲವರು ಅಕ್ಕಿನ ರಾತ್ರಿ ನೆನೆಸ್ಬಿಡ್ತಾರೆ, ಬರೀ ಅಕ್ಕಿನೇ, ಇನ್ನೇನೂ ಹಾಕಂಗಿಲ್ಲ ಇದಕ್ಕೆ. ಕೆಲವರು ತೆಂಗಿನಕಾಯಿ ಹಾಕ್ತಾರೆ, ಒಂದು ಈರುಳ್ಳಿ ಹಾಕ್ತಾರೆ, ತುಂಬ ಥರ ಮಾಡ್ಬೋದು ಇದನ್ನು. ತೆಂಗಿನಕಾಯಿ ಈರುಳ್ಳಿ ಹಾಕಿ ರುಬ್ಬಿದ್ರೂ ಚೆನ್ನಾಗೇ ಬರುತ್ತೆ. ಬರೀ ಅಕ್ಕಿ ನೆನೆಸಿ ಮಾಡೋರು ಇದ್ದಾರೆ. ನೀರಾಗಿ ಫಸ್ಟ್ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊತಾರೆ, ನುಣ್ಣಗೆ ರುಬ್ಕೊಂಡು ನೀರಾಗಿ ಮಾಡ್ತಾರೆ. ಹಿಟ್ಟನ್ನ ನೀರಾಗಿ ಮಾಡಿ ಇದರಲ್ಲಿ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ.
ಅದೂ ಚೆನ್ನಾಗಿರುತ್ತೆ. ಅದೇ ಮೊದಲೇ ಅಂದ್ಕೊಂಡಿದ್ರೆ ಆ ಥರ ಮಾಡ್ಬೋದು. ಆದರೆ ನಮಗೆ ಏನು ಅಂದರೆ ಇದೇ ಸ್ವಲ್ಪ ರೂಢಿ ಆಗ್ಬಿಟ್ಟಿದೆ, ಹಂಗಾಗಿ ನಾವು ಇದನ್ನೇ ಹಾಕೋದು ಜಾಸ್ತಿ. ತುಪ್ಪ ಹಾಕ್ಕೊತಾ ಇದ್ದೀನಿ. ಮೇಲೆ ತುಪ್ಪ ಹಾಕಿ ಸುಟ್ರೂ ಚೆನ್ನಾಗಿರುತ್ತೆ. ಅದೇ ದಿನಕ್ಕೊಂದು ಸ್ಪೂನ್ ತುಪ್ಪ ಸೇರಬೇಕು ಅಂತಾರಲ್ವ, ಹಾಗಾಗಿ ಅದು ಬೀಳ್ತಾನೆ ಇಲ್ಲ. ಹಾಗಾಗಿ ತುಪ್ಪ ಹಾಕ್ಕೋತಾ ಇದ್ದೀನಿ. ಹೆಂಚು ಕಾಯಬೇಕಲ್ಲ, ಅಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಈಸಿ ಅನಿಸುತ್ತೆ. ದೋಸೆ ಹಾಕೋವಾಗ ತುಂಬ ಈಸಿ ಆಗುತ್ತೆ. ಹೆಂಚು ಚೆನ್ನಾಗಿ ಹೊಗೆ ಬರೋ ಥರ ಕಾಯಬೇಕು, ಇಲ್ಲ ಅಂತಂದರೆ ದೋಸೆ ಚೆನ್ನಾಗಿ ಬರಲ್ಲ, ಅಂಟ್ಕೊಂಡ್ಬಿಡತ್ತೆ ದೋಸೆ. ಆಮೇಲೆ ದೋಸೆ ಹಾಕಿದ ಮೇಲೆ ಮುಚ್ಚಬೇಕು ತಟ್ಟೆ, ಇಲ್ಲ ಅಂತಂದರೆ ಅದು ಮೇಲೆ ಸರಿಯಾಗಿ ಬೇಯಲ್ಲ. ತಟ್ಟೆ ಮುಚ್ಚಿದ್ರೇ ಇದು ಚೆನ್ನಾಗಿ ಬೇಯೋದು, ಮೇಲೂ ಬೇಯುತ್ತೆ ಒಳಗೂ ಬೇಯುತ್ತೆ, ಚೆನ್ನಾಗಿರುತ್ತೆ ದೋಸೆ. ಇನ್ನೂ ಸ್ವಲ್ಪ ನೀರು ಹಿಡಿಸುತ್ತೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಕಾಲು ಲೋಟ ನೀರು ಹಾಕಿದ್ದೀನಿ. ಈಗ ಹೆಂಚು ಕಾದಿದೆ ನೋಡಿ. ಇದು ಈ ಥರ ಸುತ್ತ ಹಾಕಬೇಕು. ಮದ್ ಮಸಾಲೆ ದೋಸೆ, ರುಬ್ಬಿದ ದೋಸೆ ಹಂಗಂಗೆ ಹಾಕ್ತಾರಲ್ವ, ಮಧ್ಯಕ್ಕೆ ಹಾಕ್ಬಿಟ್ಟು ಸುರು ಇದು ಸುತ್ತಾರಲ್ವ, ಆ ಥರ ಮಾಡೋಂಗಿಲ್ಲ, ಇದು ಸುತ್ತ ಹಾಕಬೇಕು.
ಆಮೇಲೆ ಇದು ಹೆಂಗಾದರೂ ಮಾಡಲಿ ಸ್ವಲ್ಪ ಚೆಲ್ಲೇ ಚೆಲ್ಲುತ್ತೆ. ಯಾಕೆ ಅಂದರೆ ನೋಡಿ, ಮೇಲೆ ತುಪ್ಪ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಚೆಲ್ಲೇ ಚೆಲ್ಲುತ್ತೆ. ಯಾಕೆ ಅಂದರೆ ನೀರಾಗಿರುತ್ತಲ್ವ ಹಿಟ್ಟು, ಸ್ವಲ್ಪ ಕಡಿಮೆ ತೊಗೊಂಡ್ರೆ ಚೆಲ್ಲಲ್ವೇನೋ, ನಾನು ತುಂಬ ತೊಗೊತೀನಿ, ನನಗದು ರೂಢಿ ಆಗಿಬಿಟ್ಟಿದೆ ಮೊದಲಿಂದ. ಹೆಂಗೆ ಮಾಡಿದ್ರೂ ಚೆಲ್ಲುತ್ತಿದು. ನೋಡಿ, ಈ ಥರ ತಟ್ಟೆ ಮುಚ್ಚಿಬಿಡಬೇಕು. ಇದಕ್ಕೆ ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ, ಆಮೇಲೆ ಈರುಳ್ಳಿ ಚಟ್ನಿ ಚೆನ್ನಾಗಿರುತ್ತೆ, ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ನನಗೆ ಇವತ್ತು ಸ್ವಲ್ಪ ಹುಷಾರಿಲ್ಲ, ನಿನ್ನೆ ಎಲ್ಲ ಮಲ್ಕೊಂಡೇ ಇದ್ದೆ, ತುಂಬ ಹುಷಾರಿರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಹಾಗಾಗಿ ಇವತ್ತು ಚಟ್ನಿ ಪುಡಿ ಹಾಕ್ತಾಯಿದ್ದೀನಿ. ಮೇಲೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ಬಿಡೋದು. ಹೋಟ್ಲಲ್ಲಿ ತಂದು ತಿನ್ನೋದಕ್ಕಿಂತಲೂ ಇದು ಬೆಟರ್ ಅಲ್ವಾ. ಒಂದೊಂದು ಸಲ ಹುಷಾರಿಲ್ದಿದ್ದಾಗ ಹೋಟ್ಲ್ದು ಏನು ಬೇಡ ಅನಿಸುತ್ತೆ ನಮಗೆ ಅಲ್ವಾ. ಆವಾಗ ಈ ಥರ ನೀರು ದೋಸೆ ಮಾಡಿಕೊಂಡು ನೋಡಿ, ಆವಾಗ ಕಲಿಸ್ದೆ ಆವಾಗಲೇ ಹಾಕಿದೆ. ಈ ಥರ ನೀರು ದೋಸೆ ಮಾಡ್ಕೊಂಬಿಟ್ಟು ತಿಂದರೆ ಬೆಟರು. ನೋಡಿ, ಅದೇ ಎದ್ದುಬಿಟ್ಟಿದೆ, ಕಾಣಿಸ್ತಾ ಇದೆಯಾ ನಿಮಗೆ? ಬೆಂದ ಮೇಲೆ ದೋಸೆ ಅದೇ ಎದ್ಬಿಡುತ್ತೆ, ಸೈಡ್ ಬಿಟ್ಕೊಂಡ್ಬಿಡುತ್ತೆ. ಈ ಥರ ಇರಬೇಕು ನೋಡಿ. ಈ ಥರ ಚಟ್ನಿ ಪುಡಿ ಉದುರಿಸ್ಬಿಡೋದು ಹಂಗೆ. ಆ ಚಟ್ನಿ ಪುಡಿ ಜೊತೆ ಇದು ಆಂಧ್ರದಲ್ಲಿ ಮಾರ್ತಾರೆ, ಇಡ್ಲಿ ಖಾರದ ಪುಡಿ ಅಂತಾರೆ. ನಾವು ಭದ್ರಾಚಲಂಗೆ ಹೋಗಿದ್ವಿ, ಅಲ್ಲಿಂದ ತಂದಿದ್ವಿ. ಅದನ್ನು ಸ್ವಲ್ಪ ಉದುರಿಸಿದ್ದೀನಿ. ಚೆನ್ನಾಗಿರುತ್ತೆ ಇದು ದೋಸೆಗೆ, ಇಡ್ಲಿಗೆ, ಆಮೇಲೆ ಅವ್ರಿಗೆಲ್ಲದಕ್ಕೂ ತಿಂತಾರಪ್ಪ, ಊತಪ್ಪ ಎಲ್ಲದಕ್ಕೂ ತಿಂತಾರೆ. ನಾನು ಸ್ವಲ್ಪ ಇಂಥದಕ್ಕೆ ಹಾಕ್ತೀನಿ. ಹಿಂಗೆ ಮಡ್ಚ್ಬಿಡೋದು, ಇದು ತೆಗಿಯೋದು, ಆಯಿತು ದೋಸೆ. ಈ ಥರ ಮಾಡೋದು ದೋಸೆನ. ನೋಡಿ, ಕರೆಕ್ಟಾಗಿ ನಾನು ವೀಡಿಯೋ ಎಲ್ಲೂ ಆಫ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ. ಒಂಬತ್ತು ನಿಮಿಷ ಹದಿನೆಂಟು ಸೆಕೆಂಡ್ಗೆ ಹಿಟ್ಟು ಕಲಸಿದ್ದು, ದೋಸೆ ಮಾಡಿದ್ದು ಆಗೋಯ್ತು.